ಚುನಾವಣೆ ನೀತಿ ಸಂಹಿತೆ ಏನು ಇರಲಿಲ್ಲ. ಅದು ಆಮೇಲೆ ಸಹಜವಾಗಿ ಗೆಲುವಿನ ಗೆಲುವು ಸಿಕ್ಕಿದಂಥ ಸಮಯದಲ್ಲಿ ಕಾರ್ಯಕರ್ತರುಗಳಾಗಲಿ, ಮುಖಂಡರಾಗಲಿ, ಕೆಲವು ನಾಯಕರುಗಳಾಗಲಿ ಆ ಸಂತೋಷದ ಸಮಯದಲ್ಲಿ ವಿಜಯೋತ್ಸವ ಆಚರಿಸುವಂಥದ್ದು, ಮತ್ತೆ ಒಂದು ಏನೋ ಒಂದು ಔತಣ ಕೂಡ ಮಾಡೋ ಅಂಥದ್ದು ಸಹಜವಾಗಿ ಎಲ್ಲ ಪಕ್ಷದಲ್ಲೂ ನಡೀತಕ್ಕಂಥದ್ದು. ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ಅಲ್ಪ ಲೋಪದೋಷಗಳು ಆಗಿದ್ದಾವೆ. ಆದರೆ ಅದನ್ನೇ ಮುಂದಿಟ್ಕೊಂಡು ಯಾವುದೋ ಒಂದು ಈ ಸಣ್ಣ ಲೋಪದೋಷನ ಮುಂದಿಟ್ಕೊಂಡು ತೀರಾ ದೊಡ್ಡ ಮಟ್ಟದಂಥ ಈ ಶಿಕ್ಷೆ ಕೊಡೋ ಅಂತ ಅವಶ್ಯಕತೆ ಏನಿರಲಿಲ್ಲ. ಅದ್ರ ಜೊತೆಗೆ ಇದ್ರಾಗೆ ಜಗದೀಶ್ ಚೌಧರಿ ಅವರ ಬೆಳವಣಿಗೆಯನ್ನ ಸಹಿಸಲಾರದಂತಹ ಕೆಲವು ಪ್ರಭಾವಿ ಕೈಗಳ ಕೈವಾಡಗಳಿದ್ದಾವೆ, ಕಾಣದ ಕೈಗಳ ಕೈವಾಡ ಇದೆ. ಮತ್ತೆ ಅವ್ರನ್ನ ಬೆಳವಣಿಗೆ ಸಹಿಸಿದಂಥ ಕೆಲವರು ವಿರೋಧಿಗಳು ಅಥವಾ ಪಕ್ಷದಲ್ಲಿ ಇರ್ತಕ್ಕಂಥ ಕೆಲವರು ಇವೆಲ್ಲ ಅವ್ರನ್ನ ರಾಜಕೀಯವಾಗಿ ತುಳಿಯತಕ್ಕಂಥ ಕೆಲಸವನ್ನ ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಹಾಗಾಗಿ ಆ ಅವ್ರನ್ನ ತುಳಿದಷ್ಟು ಆ ನಮ್ಮ ಪಕ್ಷಕ್ಕೆ ನಷ್ಟ ಆಗಂತ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ತಾವು ಈ ಸತ್ಯಾಸತ್ಯತೆಗಳನ್ನ ಮನವ ಮನಗೊಂಡು ರಾಜ್ಯ ನಾಯಕರು, ರಾಜ್ಯಾಧ್ಯಕ್ಷರು ಎಲ್ಲರೂ ಕೂಡ ದಯಮಾಡಿ ಜಗದೀಶ್ ಚೌಧರಿ ಅವ್ರನ್ನ ಪಕ್ಷದೊಳಗಡೆಗೆ ಇರಿಸ್ಕೊಂಡು ಪಕ್ಷ ಸಂಘಟನೆ ಮಾಡಿಸ್ಕೊ ಮಾಡಿಸೋದ್ರ ಮೂಲಕ ಅವ್ರನ್ನ ಮುಂದುವರಿಸ್ಬೇಕು ಪಕ್ಷದಲ್ಲಿ. ಏನು ಈಗ ಕಳೆದ ಎಂಟು ಹತ್ತು ದಿನ ದಿನಗಳ ಹಿಂದೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಇತ್ತೀಚೆಗೆ ನಡೆದಂಥ ಸಂಸತ್ ಚುನಾವಣೆಯಲ್ಲಿ ಶ್ರೀಮಾನ್ ಸುಧಾಕರ್ ಅವರು ಅತ್ಯಧಿಕ ಮತಗಳಿಂದ ಜಯಶೀಲರಾಗಿರ್ತಾರೆ. ಸುಮಾರು ಮೂವತ್ತಾರು ಸಾವಿರಗಳ ಅತ್ಯಧಿಕ ಬಹುಮತಗಳನ್ನು ನೀಡಿ ನೆಲಮಂಗಲ ಜನತೆ ಡಾಕ್ಟರ್ ಸುಧಾಕರ್ ಅವರನ್ನ ಸಂಸದ ಸಂಸದರನ್ನಾಗಿ ಆಯ್ಕೆ ಮಾಡಿರ್ತಾರೆ. ಈ ಸಂತೋಷದ ಹಿನ್ನೆಲೆಯಲ್ಲಿ, ಈ ಗೆಲುವಿನ ಹಿನ್ನೆಲೆಯಲ್ಲಿ ಕಳೆದ ಎಂಟು ಹತ್ತು ದಿನಗಳ ಹಿಂದೆ ಕ್ಷೇತ್ರದ ಬಿಜೆಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರೂ ಒಗ್ಗೂಡಿ ನೆಲಮಂಗಲ ಕ್ಷೇತ್ರದಲ್ಲಿ ಒಂದು ಬೃಹತ್ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿರ್ತಾರೆ. ಆ ಸಮಾರಂಭದಲ್ಲಿ ಎಲ್ಲ ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಜನ ಕಾರ್ಯಕರ್ತರುಗಳು, ಎರಡೂ ಪಕ್ಷದ, ಬಿಜೆಪಿ ಪಕ್ಷದ ಮತ್ತು ಜೆ ಡಿ ಎಸ್ ಪಕ್ಷದ ಎರಡೂ ಪಕ್ಷದ ಕಾರ್ಯಕರ್ತರುಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರ್ತಾರೆ. ಜೊತೆಗೆ ಅದೊಂದು ಅಭಿನಂದನಾ ಸಮಾರಂಭ, ಜೊತೆಗೆ ಅದೊಂದು ವಿಜಯೋತ್ಸವ. ಆ ಗೆಲುವನ್ನು ಪಡೆದ ಆ ಕ್ಷೇತ್ರದ ಜನತೆ ವಿಜಯ ವಿಜಯೋತ್ಸವವನ್ನು ಆಚರಿಸಿರ್ತಾರೆ. ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ಮತ್ತೆ ಬಿಜೆಪಿ ಪಕ್ಷದ ಅಧ್ಯಕ್ಷರುಗಳು, ಮುಖಂಡರುಗಳು, ನಾಯಕರುಗಳು, ಜಿಲ್ಲಾಧ್ಯಕ್ಷರುಗಳು, ಎರಡು ಪಕ್ಷದ ಜಿಲ್ಲಾಧ್ಯಕ್ಷರುಗಳು, ಎಲ್ಲ ಕಾರ್ಯಕರ್ತರು, ಮುಖಂಡರು, ನಾಯಕರುಗಳು ಒಳಗೊಂಡಂತೆ ಎಲ್ಲರೂ ಸೇರಿಕೊಂಡು ಒಂದೊಳ್ಳೆ ಬೃಹತ್ ಯಶಸ್ವಿ ಕಾರ್ಯಕ್ರಮವನ್ನು ನಡೆಸಿರ್ತಾರೆ.
ಈ ಕಾರ್ಯಕ್ರಮದಲ್ಲಿ ಅತಿ ನಾಜೂಕಾಗಿ ಜವಾಬ್ದಾರಿಯಿಂದ ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣೀಭೂತರಾದಂತಹ ಬಿಜೆಪಿ ನೆಲಮಂಗಲ ತಾಲೂಕು ಅಧ್ಯಕ್ಷ ಆದಂತಹ ಶ್ರೀಯುತ ಜಗದೀಶ್ ಚೌಧರಿ ಅವರು ಅವರು ಪಕ್ಷದ ಕಾರ್ಯಕ್ರಮಗಳಲ್ಲಿ, ಪಕ್ಷದ ಸಂಘಟನೆಗಳಲ್ಲಿ, ಸಾಮಾಜಿಕ ಕಾರ್ಯಗಳಲ್ಲಿ, ಜನಸೇವೆಯಲ್ಲಿ ಯಾವತ್ತು ನಾವು ಮುಂದು ಅಂತೇಳಿ ಯಾವುದನ್ನೂ ಅನ್ಯಥಾ ಯೋಚನೆ ಮಾಡದೆ, ಯಾವುದು ಆ ಕಷ್ಟ ಸುಖಗಳಿಗೆ ಆಗಲಿ, ಖರ್ಚು ವೆಚ್ಚಗಳಿಗಾಗ್ಲಿ ಯಾವುದಕ್ಕೂ ಲೆಕ್ಕ ಹಾಕದೆ ಬಹಳ ಧೈರ್ಯದಿಂದ ಹುಮ್ಮಸ್ಸಿನಿಂದ ಮುನ್ನುಗ್ಗಿ ಯಾವತ್ತೂ ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಂತಾರ. ಇವತ್ತು ಅವರು ಬೂತ್ ಮಟ್ಟದಲ್ಲಿ ಒಬ್ಬ ಬೂತ್ ಕಾರ್ಯಕರ್ತ, ಬೂತ್ ಅಧ್ಯಕ್ಷ ಆಗಿದ್ದಿಂದ ಅಲ್ಲಿಂದ ಪಕ್ಷದ ಕೆಲಸ ಮಾಡ್ಕೊಂಡ್ ಬಂದಿರೋ ಅಂತವ್ರು ಇವತ್ತು ಒಬ್ರು ತಾಲೂಕು ಅಧ್ಯಕ್ಷರಾಗಿ ಜವಾಬ್ದಾರಿ ನಿಭಾಯಿಸ್ತಾ ಇದ್ದಾರೆ. ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಅಧ್ಯಕ್ಷರಾಗಿ ಬಹಳ ತಳಮಟ್ಟದಿಂದ ಅವರು ಈ ರಾಜಕೀಯ ಜೀವನ, ಈ ಸಾಮಾಜಿಕ ಸೇವೆಗಳಲ್ಲಿ ಅವರು ತೊಡಸ್ಕೊಂಡಿರ್ತಾರೆ. ಈ ವಿಜಯೋತ್ಸವ, ಈ ಅಭಿನಂದನಾ ಕಾರ್ಯಕ್ರಮದಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟ ಅವರಿಗೆ ತೋಚದಂತಹ ಒಂದು ಸಣ್ಣ ಲೋಪ ಆಗಿದೆ. ಆ ಸಣ್ಣ ಲೋಪಕ್ಕೆ ಇವರೊಬ್ಬರನ್ನೇ ಜವಾಬ್ದಾರನಾಗಿ ಮಾಡಿ ಏಕಾಏಕಿ ನಮ್ಮ ರಾ ಪಕ್ಷದ ರಾಜ್ಯ ನಾಯಕರಾಗ್ಲಿ, ಪಕ್ಷದ ರಾಜ್ಯ ಸಂಘಟನೆಗಳ ಆಗ್ಲಿ, ಏಕಾಏಕಿ ಇವರು ಒಬ್ಬರನ್ನೇ ಗುರಿ ಮಾಡಿ ಆ ಕೊನೆ ಪಕ್ಷ ಒಂದು ನೋಟಿಸ್ ಆದ್ರೂ ಕೊಡದೆ, ಅವ್ರಿಗೆ ಒಂದು ಕಾಲಾವಕಾಶ ಕೊಡದೆ, ಅವ್ರ ಹತ್ರ ಒಂದು ಉತ್ತರ ಕೇಳದೆ, ಒಂದು ಸ್ಪಷ್ಟನೆ ಕೇಳದೆ, ಯಾವುದೇ ಫಾರ್ಮಾಲಿಟೀಸ್ ಇಲ್ದಲೆ ಏಕಾಏಕಿ ಇವರೊಬ್ಬರ ಮೇಲೆ ಕ್ರಮ ಜರುಗಿಸಿರೋ ಅಂಥದ್ದು, ಅವ್ರನ್ನ ಆರು ವರ್ಷಗಳ ಉಚ್ಚಾಟಿಸಿರೋ ಅಂಥದ್ದು ಯಾವುದೇ ಕಾರಣಕ್ಕೂ ಇದು ಒಬ್ಬ ಪ್ರಾಮಾಣಿಕವಾಗಿ ಪಕ್ಷಕ್ಕೆ ದುಡಿತಕ್ಕಂಥ ಯಾವ ಕಾರ್ಯಕರ್ತನಿಗೂ ಇದು ಶ್ರೇಯ ಆಗೋದಿಲ್ಲ. ಅವ್ರ ಮುಂದಿನ ಭವಿಷ್ಯ ಮಾರಕ ಆಗ್ತೈತೆ. ದಯಮಾಡಿ ನಾವಿಷ್ಟೇ ಕೇಳ್ಕೊಳ್ಳೋದು, ಒಬ್ಬ ಒಳ್ಳೆ ಪಕ್ಷದ ಕಾರ್ಯಕರ್ತ, ಶಿಸ್ತಿನ ಸಿಪಾಯಿ, ತಾಲೂಕು ಅಧ್ಯಕ್ಷ ಅಂತ ಜವಾಬ್ದಾರಿ ಇರುವಂತವ್ರು, ಪಕ್ಷ ಸಂಘಟನೆಯಲ್ಲಿ ಸದಾ ನಿರತರಾಗಿರುವಂಥವ್ರು, ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನ ತಾವು ಬಹಳ ವಿಭಿನ್ನವಾಗಿ ತೊಡಸ್ಕೊಂಡಿರೋ ಅಂಥವ್ರು, ಪಕ್ಷದ ಸಂಘಟನೆಯಲ್ಲಿ ಅವ್ರದ್ದೇ ಆದಂತ ಒಂದು ವಿಭಿನ್ನವಾದಂತಹ ಶೈಲಿನಲ್ಲಿ ಪಕ್ಷ ಸಂಘಟನೆ ಮಾಡಿಕೊಂಡು ಇವತ್ತು ನೆಲಮಂಗಲ ತಾಲೂಕಿನಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು, ನಾಯಕರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಇವತ್ತು ಪಕ್ಷವನ್ನ ಬಹಳ ಒಳ್ಳೆ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗ್ತಿದ್ದಾರೆ. ಅವರು ನಮ್ಮ ಶಿರಾದಲ್ಲೂ ಕೂಡ ನಮ್ಮ ಬಿಜೆಪಿ ಪಕ್ಷದ ಆ, ಕೆಲವೊಂದು ಸಂಘಟನೆಗಳಲ್ಲಿ ಅವರು ತೊಡಗಿಸ್ಕೊಂಡಿದ್ರು. ಆ, ಮತ್ತೆ ಎರಡ್ ಸಾವಿರದ ಇಪ್ಪತ್ತು ಶಿರಾ ಉಪಚುನಾವಣೆಯಲ್ಲಿ ಪಕ್ಷದ ರಾಜ್ಯದ ನಾಯಕರು, ವರಿಷ್ಠರುಗಳು ಅವ್ರನ್ನ ಕರೆದು ಉಪಚುನಾವಣೆ ಶಿರಾ ಬೈ ಎಲೆಕ್ಷನ್ ಅಲ್ಲಿ ಅವ್ರನ್ನು ಕೂಡ ತೊಡಗಿಸ್ಕೊಂಡಿದ್ರು. ಅವರು ಕೂಡ ಒಂದು ಮಹಾಶಕ್ತಿ ಕೇಂದ್ರ ಶಕ್ತಿ ಕೇಂದ್ರದ ಜವಾಬ್ದಾರಿ ತಗೊಂಡು ಪಕ್ಷದಿಂದ ಯಾವುದೇ ರೀತಿ ಖರ್ಚು ವೆಚ್ಚಗಳನ್ನ ಅವರು ತಗೊಂಡಲೆ ಸ್ವಂತ ಖರ್ಚಿನಲ್ಲಿ ಚುನಾವಣೆಯನ್ನ ಮಾಡಿ ತಮ್ಮ ಪಕ್ಷದ ಮೇಲಿನ ನಿಷ್ಠೆ ಪ್ರಾಮಾಣಿಕತೆ ಏನು ಅಂತೇಳಿ ತೋರಿಸಿ ಅವರು ಕೂಡ ನಮ್ಮ ತಾಲೂಕಿಗೂ ಅವ್ರಿಗೂ ಒಂದು ಅವಿನಾಭಾವ ಸಂಬಂಧ ಇದ್ದೇ ಇದೆ. ಅವರು ಪಕ್ಷದ ಯಾವುದೇ ಸೂಚನೆ ಆಗಲಿ ಎಲ್ಲೇ ಹೋಗ್ಲಿ ಕೆಲಸ ಮಾಡಕ್ ತಯಾರಿರ್ತಾರೆ, ಮಾಡಿದ್ದಾರೆ ಕೂಡ. ನಮ್ಮ ಶಿರಾದಲ್ಲೂ ಕೂಡ ಅವರು ಪಕ್ಷದ ಕಾರ್ಯ ಕಾರ್ಯಕ್ರಮದಲ್ಲಿ ಪಕ್ಷದ ಸಂಘಟನೆಯಲ್ಲಿ ಅವರು ತೊಡಗಿಸ್ಕೊಂಡಿದ್ದು. ಹಾಗಾಗಿ ಅವ್ರಿಗೆ ನಮ್ಗೆ ಅವ್ರ ಮೇಲೆ ನಮ್ಗೆ ಒಂದು ಒಳ್ಳೆ ಪಕ್ಷದ ಕಾರ್ಯಕರ್ತ, ಪಕ್ಷದ ಸಂಘಟಕ ಅನ್ನೋದು ಒಂದು ಅಭಿಮಾನ ಇಟ್ಕೊಂಡು ನಾವು ನಮ್ಮ ರಾಜ್ಯ ನಾಯಕರಿಗೆ, ನಮ್ಮ ಏನು ರಾಜ್ಯಾಧ್ಯಕ್ಷರಿಗೆ ಈ ಮಾಧ್ಯಮದ ಮೂಲಕ ಈ ಒಂದು ಆಗ್ರಹವನ್ನ ಮಾಡ್ತಿದೀವಿ. ದಯಮಾಡಿ ಒಬ್ಬ ಒಳ್ಳೆ ಕಾರ್ಯಕರ್ತನನ್ನ ನೀವು ಈ ರೀತಿ ದೊಡ್ಡ ಒಂದು ಸಣ್ಣ ಲೋಪಕ್ಕೆ ದೊಡ್ಡ ಗುರಿಗೆ ನೀವು ಗುರಿ ಮಾಡೋದು ತಪ್ಪಾಗ್ತತೆ. ದಯಮಾಡಿ ಅವರು ಹತ್ತಾರು ವರ್ಷದಿಂದ ಪಕ್ಷದ ಸಂಘಟನೆಗೋಸ್ಕರ ಸಾಮಾಜಿಕ ಕಾರ್ಯಗಳಿಗೋ ಕಾರ್ಯಗಳಿಗೆ ತೊಡಗಿಸ್ಕೊಂಡು ಅವರು ಜನಸೇವೆಯನ್ನು ಮಾಡಿಕೊಂಡು ಪಕ್ಷ ಸಂಘಟನೆ ಮಾಡಿಕೊಂಡು ಇವತ್ತು ಬಹಳ ಜವಾಬ್ದಾರಿತ್ವ ನಡ್ಕೊಂಡಿದ್ದಾರೆ. ಯಾವುದೋ ಒಂದು ಕಾರ್ಯಕ್ರಮ ಆಜ ಆಯೋಜನೆ ಮಾಡಿದಾಗ ಒಂದು ಕೆಲವೊಂದು ಸಣ್ಣ ಪುಟ್ಟ ಏರುಪೇರು ವ್ಯತ್ಯಾಸಗಳಾಗ್ತವೆ, ಯಾವುದೋ ಒಂದು ಸಣ್ಣ ಮಟ್ಟದಲ್ಲಿ ವ್ಯತ್ಯಾಸಗಳಾಗ್ತೈತೆ. ಅದಕ್ಕೆ ಪಕ್ಷ ಅವ್ರಿಗೊಂದನ್ನ ನೋಟಿಸ್ ನೀಡಿ ಅವ್ರಿಗೆ ಕಟ್ಟುನಿಟ್ಟಾಗಿ ಅವ್ರಿಗೊಂದು ನಿರ್ದೇಶನವನ್ನ ಕೊಟ್ಟು ಮುಂದೆ ಈ ರೀತಿ ತಪ್ಪುಗಳಾಗದಂತ ರೀತಿಯಲ್ಲಿ ನೋಡ್ಕೊಂಡು ಹೋಗ್ಬೋದಾಯ್ತು. ಪಕ್ಷ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಹತ್ತಾರು ವರ್ಷ ಸಂಘಟನೆ ಪಕ್ಷದಲ್ಲಿ ಕೆಲಸ ಮಾಡಿದವ್ರನ್ನ ದಯಮಾಡಿ ನೀವು ಈ ರೀತಿ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡೋ ಅಂಥದ್ದು ಬಹಳ ದೊಡ್ಡ ಆ ಅವ್ರಿಗೆ ಶಿಕ್ಷೆ ಕೊಟ್ಟಂಗೆ ಆಗ್ತೈತೆ. ಹಾಗಾಗಿ ರಾಜ್ಯದ ನಾಯಕರು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರೆಲ್ಲನ ಈ ತಮ್ಮ ತೀರ್ಮಾನವನ್ನ ಮತ್ತೊಮ್ಮೆ ಪರಿಶೀಲಿಸಿ ತಾವು ದಯಮಾಡಿ ಅವರು ಪಕ್ಷದಲ್ಲಿ ಕಾರ್ಯ ಕೆಲಸ ಮಾಡೋದಕ್ಕೆ ಮತ್ತೊಮ್ಮೆ ಅವ್ರಿಗೆ ಅನುವು ಮಾಡಿಕೊಡ್ಬೇಕು. ನಾವು ಕೂಡ ರಾಜ್ಯಾಧ್ಯಕ್ಷರಿಗೆ ನಮ್ಮ ಶಿರಾ ಭಾಗದಿಂದ ಅಭಿಮಾನಿಗಳು, ಹಿತೈಷಿಗಳು, ಕೆಲವು ಕಾರ್ಯಕರ್ತರುಗಳೆಲ್ಲ ಸೇರ್ಕೊಂಡು ಸುಮಾರು ಒಂದು ಐನೂರು ಜನ ನಾವು ರಾಜ್ಯಾಧ್ಯಕ್ಷ ಬಳಿಗೆ ಒಂದು ತಂಡ ನಿಯೋಗ ಹೋಗಿ ನಾವು ಕೂಡ ಇನ್ನೂ ಮನವಿ ಸಲ್ಲಿಸೋ ಅಂತ ಆ ಯೋಜನೆಯಲ್ಲಿ ಇದ್ದೀವಿ. ಆ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಹಾಗಾಗಿ ಇವತ್ತೇನಾಗಿದೆ, ರಾಜ್ಯ ಸರ್ಕಾರದ ಶಾಸಕರು, ಸಚಿವರು ಕೋಟಿ ಕೋಟಿ ಲೂಟಿ ಹೊಡೆಯುವಂತ ಕಾರ್ಯದಲ್ಲಿ ಮಗ್ನರಾಗ್ಬಿಟ್ಟಿದ್ದಾರೆ. ದಯಮಾಡಿ ಇಂಥ ಸಮಯದಲ್ಲಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರುಗಳನ್ನ ಒಗ್ಗೂಡಿಸ್ಕೊಂಡು ಇವತ್ತು ನಾವು ಆ ಪಕ್ಷದ ಈ ಹಗಲು ದರೋಡೆ ಲೂಟಿಗಿಳಿದಿರ್ತಕ್ಕಂಥ ಶಾಸಕರನ್ನ, ಸಚಿವರನ್ನ, ಆ ಕಾಂಗ್ರೆಸ್ ಪಕ್ಷದ ಎಲ್ಲರನ್ನು ಕೂಡ ನಾವು ಇವತ್ತು ಕೇಳಬೇಕಾಗಿದೆ, ಪ್ರಶ್ನೆ ಮಾಡಬೇಕಾಗಿದೆ, ಪ್ರತಿಭಟನೆ ಮಾಡಬೇಕಾಗಿದೆ, ಒಬ್ಬ ಜವಾಬ್ದಾರಿಯುತವಾದಂತಹ ವಿರೋಧ ಪಕ್ಷವಾಗಿ ನಡ್ಕೋಬೇಕಾಗಿದೆ. ಹಾಗಾಗಿ ಇಂಥ ಸಮಯದಲ್ಲಿ ನೀವು ಯಾ ಒಂದು ಸಣ್ಣ ಲೋಪಕ್ಕೋಸ್ಕರನ ಆ ಒಬ್ಬ ಪಕ್ಷದ ತಾಲೂಕು ಅಧ್ಯಕ್ಷರ ಅವ್ರನ್ನ ಇಂತಹ ಕ ನೀವು ಕಠಿಣ ಶಿಕ್ಷೆ ಕೊಡುವಂಥದ್ದು ಅಥವಾ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥದ್ದು ದಯಮಾಡಿ ಅದು ಎಲ್ಲ ಕಾರ್ಯಕರ್ತರಿಗೂ ಇದ್ರ ಬಗ್ಗೆ ಮನವರಿಕೆ ಆಗ್ತೈತೆ. ಮುಂದಿನ ದಿನಗಳಲ್ಲಿ ಪಕ್ಷದಲ್ಲಿ ಕೆಲಸ ಮಾಡೋಂಥ ಎಲ್ಲರ ಎಲ್ಲ ಕಾರ್ಯಕರ್ತರುಗಳು ಒಂದ್ ರೀತಿ ಭಯದ ವಾತಾವರಣ ಸೃಷ್ಟಿಯಾಗಿ ಮುಂದೆ ಎಲ್ಲರೂ ಕೂಡ ಪಕ್ಷ ಸಂಘಟನೆ ತೊಡಗಿಸ್ಕೊಳ್ಳೋದಕ್ಕೆ, ಈ ಪ ನಮ್ಮ ಪಕ್ಷದಲ್ಲಿ ಕೆಲಸ ಮಾಡೋದಕ್ಕೆ ಭಯದ ವಾತಾವರಣ ಸೃಷ್ಟಿಯಾಗುತ್ತೆ ಅಂತ ನಾನಾದ್ರೂ ಭಾವಿಸ್ತಾ, ದಯಮಾಡಿ ಮತ್ತೊಮ್ಮೆ ನಮ್ಮ ರಾಜ್ಯ ನಾಯಕರಲ್ಲಿ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರಲ್ಲಿ ನಾವು ಮನವಿ ಮಾಡೋದಿಷ್ಟೇ, ಜಗದೀಶ್ ಚೌಧರಿ ಅವರು ಬಹಳ ತುಂಬಾ ಪ್ರಾಮಾಣಿಕರು, ಮತ್ತೆ ಪಕ್ಷ ಸಂಘಟನೆಯಲ್ಲಿ ಬಹಳ ವಿಭಿನ್ನವಾಗಿ ವಿಶೇಷವಾಗಿ ತಮ್ಮನ್ನ ತಾವು ತೊಡಗಿಸ್ಕೊಂತಾರೆ. ಅವ್ರಿಗೆ ಒಳ್ಳೆ ನಾಯಕನ ಲಕ್ಷಣಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ಇನ್ನೂ ಎಲ್ಲ ಭಾಗದಲ್ಲೂ ಕೂಡ ಅವ್ರು ಓಡಾಡ್ಕೊಂಡು ಪಕ್ಷದ ಕೆಲಸ ಕಾರ್ಯ ಮಾಡ್ಕೊಂಡು ಪಕ್ಷದ ಸಂಘಟನೆ ಮಾಡ್ತಕ್ಕಂಥ ಚಾತುರ್ಯ, ಆ ಆ ಒಂದು ಬುದ್ಧಿವಂತಿಕೆ, ಅದೊಂದು ಶಕ್ತಿ ಅವರಲ್ಲಿ ಇದೆ. ಹಾಗಾಗಿ ಪಕ್ಷ ಮತ್ತೊಮ್ಮೆ ತಾವು ಮಾಡಿರ್ತಕ್ಕಂಥ ತೀರ್ಮಾನವನ್ನ ಮತ್ತೊಮ್ಮೆ ನೀವು ಅದನ್ನ ವಿಮರ್ಶೆ ಮಾಡಿ ಅಥವಾ ಒಂದು ಏನು ಅಲ್ಲಿಂದ ಒಂದು ವರದಿ ತರಿಸ್ಕೊಂಡು ಅದ್ರ ಸತ್ಯಾಸತ್ಯತೆಯನ್ನ ತಿಳ್ಕೊಂಡು ತಾವು ದಯಮಾಡಿ ತಮ್ಮ ತೀರ್ಮಾನವನ್ನ ಮರುಪರಿಶೀಲನೆ ಮಾಡಿ ಜಗದೀಶ್ ಚೌಧರಿ ಅವರಿಗೆ ಕೆಲಸ ಮಾಡೋದಕ್ಕೆ ತಾವು ಮತ್ತೊಮ್ಮೆ ಒಂದು ಇನ್ನೂ ಒಂದು ಒಳ್ಳೆ ಅವಕಾಶ ಮಾಡಿಕೊಡಿ. ಅವರು ನಿಮ್ಮ ಎಲ್ಲರ ನಂಬಿಕೆ ಉಳಿಸ್ಕೊಂತಾರೆ. ಅವರು ಪಕ್ಷದ ಕಾರ್ಯಕರ ಕಾರ್ಯ ಕೆಲಸ ಕಾರ್ಯಗಳನ್ನ ಬಹಳ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಮಾಡ್ಕೊಂಡು ಹೋಗ್ತಾರೆ ಅಂತ ನಾವಾದ್ರೂ ಭಾವಿಸ್ತಾ ಈ ಮೂಲಕ ಆ, ಆಗ್ರಹಿಸ್ತಾ ಇದ್ದೀವಿ. ಧನ್ಯವಾದಗಳು.
ನಮಸ್ತೆ, ನಾವು ಚಿಕ್ಕಣ್ಣ ಅಂತ ಜಗದೀಶ್ ಚೌಧರಿ ಅಭಿಮಾನಿ ಬಳಗದವ್ರು. ನಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಈಗ ನಾ ಏನು ನಮ್ಮ ಶ್ರೀಧರ್ ಅವರು ಹೇಳಿದಂತೆ ಜಗದೀಶ್ ಚೌಧರಿ ಅವರು ತುಂಬ ಪ್ರಾಮಾಣಿಕ ನಿಷ್ಠೆಯಿಂದ ಪಕ್ಷದ ಒಂದು ನಿಲುವಿಗೆ ನಿಂತು ಕೆಲಸ ಮಾಡಿದಂಥವ್ರು. ಇವತ್ತು ಸಹ ಯಾವತ್ತೂ ಒಂದು ಬೇರೆ ರೀತಿ ಬೇಡ ಅಭಿಪ್ರಾಯ ಇಲ್ಲದಂಥವ್ರು. ಹಾಗಾಗಿ ಈಗ ಏಕಾಏಕಿ ಅವರಿಗೆ ಒಂದು ಉಚ್ಚಾಟನೆಯ ಒಂದು ಶಬ್ದ ಕೇಳಿ ನಮಗೆ ತುಂಬ ಬಹಳ ಬೇಸರವಾಯಿತು. ಹೇಗೆ ಅಂದರೆ ತುಂಬ ನಾವು ಹತ್ತಿರದಿಂದ ನೋಡಿದ್ವಿ ಆ ವ್ಯಕ್ತಿನ, ತುಂಬ ಪ್ರಾಮಾಣಿಕ ವ್ಯಕ್ತಿ. ಮೊನ್ನೆ ನಮ್ಮ ಶಿರಾ ಬೈ ಎಲೆಕ್ಷನ್ ಆದಂಥ ಸಂದರ್ಭದಲ್ಲಿ ತಾವರೆಕೆರೆ ಭಾಗದ ಐದು ಪಂಚಾಯಿತಿಯನ್ನ ಎಲ್ಲ ವರಿಷ್ಠರ ಮುಖಾಂತರ ಅವ್ರಿಗಾಗಿಯೇ ಒಂದು ಉಸ್ತುವಾರಿನ ಕೊಟ್ಟರು. ಆ ಅಂತ ಸಂದರ್ಭದಲ್ಲೂ ನಮ್ಮ ರಾಜೇಶ್ ಗೌಡ ಅವರು ಗೆಲುವಿಗೆ ಸಹಕರಿಸಿ ಅಲ್ಲಿ ತುಂಬಾ ಬಹುಮತವನ್ನು ಕೊಡಿಸಿ ಗೆಲುವಿಗೆ ಅವರು ಒಂದು ಕಾರಣಕರ್ತರಾಗಿದ್ದಾರೆ. ಹಾಗಾಗಿ ಅವರನ್ನು ಉಚ್ಚಾಟನೆ ಮಾಡೋದು ಮೊದಲು ಫಸ್ಟ್ ಅಲ್ಲಿ ಏನಾಯ್ತು ಅಂತ ತಿಳ್ಕೊಂಡು ಏಕಾಏಕಿ ಉಚ್ಚಾಟನೆ ಮಾಡೋಕೆ ಬದಲು ಅವರು ಎಲ್ಲ ತೀರ್ಮಾನ ಮಾಡಿ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅವ್ರನ್ನ ಉಚ್ಚಾಟನೆ ಮಾಡಬೇಕಾಗಿತ್ತು. ಅದು ಏನು ತಿಳುವಳಿಕೆ ಇಲ್ಲ ಅಂತ ಮಾಡಿ ಸುಮ್ಮನೆ ಏಕಾಏಕಿ ಉಚ್ಚಾಟನೆ ಮಾಡ್ತಾರೆ ಅಂದ್ರೆ ಅದು ತಪ್ಪು ಅಭಿಪ್ರಾಯ. ಅದೇನೋ ಸಣ್ಣ ಪುಟ್ಟ ಒಂದು ಕೆಲವೊಂದು ಅದೇ ಆಗ್ತಾವ ತೊಂದರೆಗಳು, ಅದನ್ನ ಸರಿದೂಗಿಸ್ಕೊಂಡು ಕೂಲಂಕುಷವಾಗಿ ಅಧ್ಯಯನ ಮಾಡ್ಬೇಕಾಯ್ತು ನಮ್ಮ ರಾಜ್ಯ ಅಧ್ಯಕ್ಷರಾಗ್ಲಿ ಜಿಲ್ಲಾ ಅಧ್ಯಕ್ಷರಾಗ್ಲಿ. ಇವರಲ್ಲಿ ಮನವಿ ಮಾಡ್ಕೊಂಡು ಒಂದೇನು ಏಕಾಏಕಿ ಉಚ್ಚಾಟನೆ ಉಚ್ಚಾಟನೆ ಮಾಡಿರೋದಾಗಿ ತಪ್ಪು, ಯಾವುದೇ ಕಾರಣವನ್ನು ತಿರಸ್ಕರಿಸ್ತೀವಿ ನಾವು. ನಾವು ಇದನ್ನ ರಾಜ್ಯಾಧ್ಯಕ್ಷರ ಬಳಿಗೆ ಹೋಗಿ ನಮ್ಮ ಒಂದು ತಂಡ ಅವರಲ್ಲಿ ಮನವರಿಕೆ ಮಾಡಿಕೊಡ್ತೀವಿ. ದಯವಿಟ್ಟು ನಮ್ಮ ಜಗದೀಶ್ ಚೌಧರಿ ಅವ್ರನ್ನ ಉಳಿಸ್ಕೋಬೇಕಾಗಿ ತಮ್ಮಲ್ಲಿ ವಿನಯದಿಂದ ಕೇಳ್ಕೊಳ್ತಾ ಇದ್ದೀನಿ.